Hallelujah, praise the Lord. ನಮ್ಮೆಲ್ಲ ವೀಕ್ಷಕರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದಾಗಿದೆ. ಹಾಗೂ ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ನೀವು ಪ್ರಾರ್ಥನಾ ಮನವಿಯನ್ನು ನಮಗೆ ವಾಟ್ಸಪ್ನಲ್ಲೂ ಕಳಿಸಬಹುದು. ನೋಡಿ, ಅನೇಕರು ಪ್ರಾರ್ಥನಾ ಮನವಿಗಳನ್ನು ಕಳಿಸ್ತೀರ. ಕೆಲವೊಮ್ಮೆ ಯಾಕೆ ನಾವು ರಿಪ್ಲೈ ಮಾಡೋದಿಲ್ಲ ಅಂದರೆ, ನಿಮ್ಮ ಪ್ರಾರ್ಥನಾ ಮನವಿಗಳು ದೇವರನ್ನು ಒತ್ತಾಯಿಸುವಂಥದ್ದಾಗಿರುತ್ತೆ. ಆ ಹುಡುಗಿ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡಿ, ದಯಮಾಡಿ ಇಂತಹ ಪ್ರಾರ್ಥನಾ ಮನವಿಗಳನ್ನು ಕಳಿಸಬೇಡಿ. ಯಾಕೆಂದರೆ ದೇವರ ಚಿತ್ತ ಏನು ನಮ್ಮ ಜೀವಿತದಲ್ಲಿ ನೆರವೇರುತ್ತೋ ಅದಕ್ಕೆ ನಾವು ಒಳಪಟ್ಟು ಜೀವಿಸುವಾಗಲೇ ನಮಗೆ ಆಶೀರ್ವಾದ ಸಿಗೋದು. ನಾವು ಯಾವಾಗ ನಮ್ಮ ಚಿತ್ತ, ನಮ್ಮ ಇಷ್ಟವನ್ನು ದೇವರಿಗೆ ಒತ್ತಾಯಪೂರ್ವಕವಾಗಿ ಕೇಳ್ತೇವೋ ಅದು ನಮ್ಮ ಜೀವಿತದಲ್ಲಿ ಆಶೀರ್ವಾದಕರವಾಗಿ ಇರೋದಿಲ್ಲ. ಆದ ಕಾರಣ ಕಳಿಸುವಂಥ ಪ್ರಾರ್ಥನಾ ಮನವಿಗಳು ದೇವರ ಚಿತ್ತ ಪ್ರಕಾರ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಿಮ್ಮ ಕುಟುಂಬ ವಿಷಯಗಳಾಗಿರ್ಬೋದು, ಸಾಂಸಾರಿಕ ವಿಷಯಗಳಾಗಿರ್ಬೋದು, ಅಥವಾ ಬೇರೆ ಯಾವುದೇ ವಿಷಯಗಳಾಗಿರ್ಬೋದು, ನೀವು ಪ್ರಾರ್ಥನಾ ಮನವಿಗಳನ್ನು ಕಳಿಸಿ. ಆದರೆ ನನಗೆ ಅದೇ ಆಗಬೇಕು, ಅದೇ ಮಾಡಬೇಕು ಅಂತ ನೀವು ದೇವರಿಗೆ ಆರ್ಡರ್ ಮಾಡುವಂತಹ ಅಧಿಕಾರ ನಿಮಗಿಲ್ಲವೂ ಇಲ್ಲ. ಹಾಗೆ ನಾವು ಮಾಡಲೂ ಬಾರದು. ನಾವು ದೇವರನ್ನ ವಿಜ್ಞಾಪನೆ ಮಾಡಬೇಕು. ದೇವರೇ, ನಿನ್ನ ಚಿತ್ತದ ಪ್ರಕಾರ, ನಿನ್ನ ಚಿತ್ತದಿಂದ ಈ ವಿಷಯ ನೆರವೇರಲಿ ಅಂತ ನಾವು ದೇವರ ಹತ್ರ ಕೇಳಿಕೊಳ್ಬೇಕು. ಹಾಗೂ ಅನೇಕರು ನನಗೆ ಕ್ರಿಸ್ಮಸ್ನ ಸಂದೇಶವನ್ನು, ಅಂದರೆ ಕ್ರಿಸ್ಮಸ್ನ ಶುಭಾಶಯವನ್ನ ಕಳಿಸಿದ್ದೀರಾ. ಕೆಲವರಿಗೆ ರಿಪ್ಲೈ ಮಾಡಲಿಕ್ಕೆ ಆಗಿಲ್ಲ, ಕ್ಷಮಿಸಿ. ನಿಮ್ಮೆಲ್ಲರಿಗೂ ನಾನು ಈ ಒಂದು ವಿಡಿಯೋ ಮೂಲಕನೇ ನನಗೆ ಯಾರ್ಯಾರು ಶುಭಾಶಯಗಳನ್ನು ತಿಳಿಸಿದ್ದೀರೋ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ವಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಾವು ಏನನ್ನ ಧ್ಯಾನಿಸ್ತಾ ಇದ್ದೀವಿ ಅಂದರೆ, ನಾವು ಕಳೆದ 2 ದಿವಸಗಳಿಂದ ದೇವರಿಗೆ ಕೃತಜ್ಞತೆಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಅನೇಕರು ಕೃತಜ್ಞತೆಯ ಪ್ರಾರ್ಥನೆಯನ್ನ ಸಲ್ಲಿಸುವುದರಲ್ಲಿ ಆಸಕ್ತಿ ಇಲ್ಲ. ಆದರೆ ನಾವು ನಮ್ಮ ಜೀವಿತದಲ್ಲಿ ಕೃತಜ್ಞತೆಯ ಪ್ರಾರ್ಥನೆ ಸಲ್ಲಿಸಬೇಕು. ಯಾಕೆಂದ್ರೆ ನಮ್ಮ ಜೀವಿತದಲ್ಲಿ ಒಳ್ಳೇದು ನಡೆದ್ರೆ ಮಾತ್ರ, ಏನೋ ನಾವು ಅಂದುಕೊಂಡಿದ್ದು ನೆರವೇರಿದ್ರೆ ಮಾತ್ರ ದೇವರಿಗೆ ಕೃತಜ್ಞತೆ ಸಲ್ಲಿಸೋದಲ್ಲ, ಎಲ್ಲ ಸಮಯದಲ್ಲೂ ಕೃತಜ್ಞತೆ ಸಲ್ಲಿಸಬೇಕು. ನೀವು ಈ ಸಮಯದಲ್ಲಿ ನೆನೆಸ್ಕೊಳ್ತಾ ಇರ್ಬೋದು, ಅಯ್ಯೋ ನನಗೆ ಒಳ್ಳೆಯ ದಿವಸ ಯಾವತ್ತು ಬರುತ್ತೆ, ನನ್ನ ಜೀವಿತದಲ್ಲಿ ಒಳ್ಳೆಯದು ಯಾವಾಗ ನಡೆಯುತ್ತದೆ, ಬರೀ ಜೀವನದಲ್ಲಿ ಕಣ್ಣೀರು, ಅವಮಾನ, ವೇದನೆಯಿಂದನೇ ತುಂಬಿ ಹೋಗಿದೆ, ಜೀವನ ಪೂರ್ತಿ ಸಾಲದಿಂದ ಸಾಕಾಗಿ ಹೋಗಿದೆ, ಕೆಲಸವಿಲ್ಲದೆ ಜೀವಿತ ನನಗೆ ಸಾಕಾಗಿದೆ, ಮಕ್ಕಳಿಲ್ಲದ ಜೀವಿತ ಸಾಕಾಗಿದೆ, ಈ ಕುಟುಂಬದಲ್ಲಿ ನನ್ನ ಸಂಸಾರ ಸರಿಯಿಲ್ಲ, ನನ್ನ ಗಂಡನ ಸರಿಯಿಲ್ಲ, ನನ್ನ ಹೆಂಡತಿ ಸರಿಯಿಲ್ಲ, ನಾನು ಏನು ಮಾಡಬೇಕು ಅಂತ, ನನ್ನ ದಿನಗಳು ಯಾವಾಗ ಬದಲಾಗುತ್ತೆ ಅಂತ ಅನೇಕರು ಇಂದು ದುಃಖದಲ್ಲಿರ್ಬೋದು. 2023ನೇ ವರ್ಷ ಕಳೀತಾ ಹೋಗ್ತಾ ಇದೆ, ಇನ್ನು ಕೆಲವೇ ಗಂಟೆಗಳಲ್ಲಿ ನನ್ನನ್ನು ಬಿಟ್ಟು ಹೋಗ್ತಾ ಇದೆ, ನಾನು ಏನನ್ನು ಇದ್ದ ಪರಿಸ್ಥಿತಿಯಲ್ಲೇ ಇದ್ದೇನೆ, ಯಾಕೆ ನನ್ನ ಜೀವಿತ ಹೀಗಿದೆ ಅಂತ ನಿಮ್ಮ ಜೀವನದಲ್ಲಿ ಪ್ರಶ್ನೆಗಳು ಬರ್ತಾ ಇರ್ಬೋದು. ಪ್ರೀತಿಯ ಸಹೋದರ ಸಹೋದರಿಯರೇ, ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಇಂಥ ಒಂದು ಪ್ರಶ್ನೆ ಇರುವುದಾದ್ರೆ, ನೀವು ಈ ಒಂದು ಪ್ರಶ್ನೆ ನಿಮಗೆ ಉತ್ತರ ಸಿಗ್ಬೇಕಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ ದೇವರಿಗೆ ಮೊದಲು ಕೃತಜ್ಞತೆಯನ್ನ ಸಲ್ಲಿಸಿರಿ. ನೀವು ಉಳಿದಿರೋದೇ, ನಾನು 3 ವಿಡಿಯೋಗಳಲ್ಲಿ ಇದು ಸೇರಿ 3 ವಿಡಿಯೋ ಆಗತ್ತೆ, ನಾನು ಹೇಳ್ತಾ ಬಂದಿದ್ದೇನೆ, ನಾವು ಉಳಿದಿರುವುದೇ ದೇವರ ಕೃಪೆ ಆಗಿದೆ. ನಾವು ಉಳಿದಿರುವುದನ್ನು, ನಾವು ಉಸಿರಾಡ್ತಾ ಇರುವುದೇ ನೆನೆಸಿ ನಾವು ದೇವರಿಗೆ ಕೃತಜ್ಞತೆ ಹೇಳಬೇಕು. ನಾವು ಸತ್ಯವೇದದಲ್ಲಿ ಒಬ್ಬ ವ್ಯಕ್ತಿಯನ್ನ ಕಾಣ್ತೇವೆ, ತನ್ನ ಜೀವಿತದಲ್ಲಿ ಎಲ್ಲ ಇದ್ದಾಗಲೂ ಸಹ ದೇವರಿಗೆ ಸ್ತೋತ್ರವನ್ನ ಸಲ್ಲಿಸಿದ ಮತ್ತು ಜೀವನದಲ್ಲಿ ಇರುವುದೆಲ್ಲ ಕಳ್ಕೊಂಡ್ರೂ ಕೂಡ ಆತನು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸಿದ. ಇವತ್ತು ಎಷ್ಟು ಜನರು ನಾವು ನಮ್ಮ ಜೀವನದಲ್ಲಿ ದೇವರು ಒಳ್ಳೇದ್ ಮಾಡಿದಾಗ ಮಾತ್ರ ನಾವು ಸ್ತೋತ್ರ ಸಲ್ಲಿಸ್ತೇವೆ, ದೇವರನ್ನ ಕೊಂಡಾಡ್ತೇವೆ, ದೇವರಿಗೆ ಸ್ತುತಿಗಳನ್ನ ಸಲ್ಲಿಸ್ತೇವೆ. ಪ್ರಾರ್ಥನೆ ಮಾಡೋದೇನು, ಸಭೆಗೆ ಹೋಗೋದೇನು, ವಾಕ್ಯ ಓದೋದೇನು, ದೇವರ ವಿಷಯವಾಗಿ ಮಾತಾಡುವುದೇನು. ಅದೇ ನಮ್ಮ ಜೀವನದಲ್ಲಿ ಏನೂ ಆಗಿಲ್ಲ, ಇದ್ದ ಪರಿಸ್ಥಿತಿಯಲ್ಲಿ ಇದ್ದೇವೆ ಅಂದ್ರೆ ಎಷ್ಟು ಜನ ದೇವರಿಗೆ ಸ್ತೋತ್ರಗಳನ್ನ ಸಲ್ಲಿಸ್ತೀರಾ? ಎಷ್ಟು ಜನ ದೇವರಿಗೆ ಸ್ತುತಿಯನ್ನ ಆಡ್ತೀರಾ? ಎಷ್ಟು ಜನ ನಿಮ್ಮ ಕರಗಳನ್ನ ಎತ್ತಿ ಸಭೆಯಲ್ಲಿ ನೀವು ಆರಾಧನೆಯನ್ನ ಮಾಡ್ತೀರಾ? ಪ್ರಶ್ನೆ ಮಾಡ್ಕೊಳ್ಳಿ ಒಮ್ಮೆ. ಆದ್ರೆ ಸತ್ಯವೇದದಲ್ಲಿ ಒಬ್ಬ ಭಕ್ತನಿದ್ದ, ಆತನ ಹೆಸರು ಯೋಬನು. ಯೋಬನ ಕುರಿತಾಗಿ ನಾನು ಅನೇಕ ಸಲ ನಿಮ್ಮ ಮಧ್ಯದಲ್ಲಿ ಹಂಚಿಕೊಂಡಿದ್ದೇನೆ. ಆದರೆ ಇಂದು ನಾವು ಯೋಬನ ಹಾಗೆ ಈ ವರ್ಷದ ಕೊನೆಯಲ್ಲಿ ದೇವರಿಗೆ ಸ್ತುತಿಯನ್ನ ಸಲ್ಲಿಸಬೇಕು. ದೇವರು ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳನ್ನ ಮಾಡಿದ್ದಾರೆ ಪ್ರಿಯರೇ. ನೀವು ನೆನೆಸ್ಕೊಂಡಿರೋದು ಒಂದೋ ಎರಡೋ ಆಗದೆ ಇರಬಹುದು, ಅದಕ್ಕೆ ಸಮಯ ಇನ್ನೂ ಬಂದಿಲ್ಲ, ಅಥವಾ ನಿಮ್ಮಲ್ಲೇ ಏನೋ ಒಂದು ಕೊರತೆ ಇರುತ್ತೆ. ಕೆಲವೊಮ್ಮೆ ಕೆಲವೊಂದು ಆಶೀರ್ವಾದ ನಮ್ಮ ಜೀವಿತಕ್ಕೆ ಬರದೇ ಇರಲು ಕಾರಣ ಏನಂದ್ರೆ ನಾವೇ, ನಮ್ಮ ಪಾಪಗಳೇ, ನಮ್ಮ ಮಿಸ್ಟೇಕ್, ನಮ್ಮ ಸ್ವಂತ ಬುದ್ಧಿ. ಅದಕ್ಕೆ ಜ್ಞಾನೋಕ್ತಿಗಳಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, 19ನೇ ಅಧ್ಯಾಯ 3ನೇ ವಚನದಲ್ಲಿ, ಮನುಷ್ಯನು ಮೂರ್ಖತನದಿಂದ ತನ್ನ ಗತಿಯನ್ನು ಕೆಡಿಸಿಕೊಂಡು ಯೆಹೋವನ ಮೇಲೆ ಕುದಿಯುವನು. ಯಾವತನದಿಂದ? ತನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು, ತನ್ನ ಇಚ್ಛೆಯಂತೆ ದಾರಿಯನ್ನು ಆರಿಸಿಕೊಂಡು, ದೇವರ ಮಾರ್ಗವನ್ನ ಬಿಟ್ಟು, ದೇವರ ಆಲೋಚನೆಯನ್ನ ಬಿಟ್ಟು, ದೇವ ಉಪದೇಶವನ್ನ ಬಿಟ್ಟು, ತನ್ನ ಇಷ್ಟದಂತೆ ಧರ್ಮೋಪದೇಶಕ್ಕೆ ಕಿವಿಗೊಡದೆ ಆತನು ತನ್ನ ಮೂರ್ಖತನದಿಂದ ಗತಿಯನ್ನು ಕೆಡಿಸ್ಕೊಂಡು ನಂತರ ಯಾರ ಮೇಲೆ ಕುದಿತಾನೆ? ದೇವರ ಮೇಲೆ. ಇಲ್ಲಿ ಭಕ್ತನಾದಂಥ ಯೋಬನು ತನ್ನ ಜೀವಿತದಲ್ಲಿ ಎಲ್ಲ ಇದ್ದಾಗಲೂ ಸಹ ಅವನು ಏನ್ ಮಾಡ್ತಾ ಇದ್ದನು ಅಂದ್ರೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು, ದೇವರಿಗೆ ಸ್ತೋತ್ರವನ್ನ ಸಲ್ಲಿಸ್ತಿದ್ದನು. ಅದು ಪ್ರತಿನಿತ್ಯ ಮುಂಜಾವನೆಯ ಸಮಯದಲ್ಲಿ ಅವನು ಸಲ್ಲಿಸ್ತಾ ಇದ್ದನು. ಅವನು ತನಗೋಸ್ಕರ ಮಾತ್ರ ಮಾಡದೆ ತನ್ನ ಮಕ್ಕಳಿಗೋಸ್ಕರನು. ಮಕ್ಕಳೆಲ್ಲ ಏನ್ ಮಾಡ್ತಾ ಇದ್ರು ಗೊತ್ತಾ? ಮಕ್ಕಳು ಪ್ರತಿದಿನ ಔತಣ ಮಾಡ್ತಾ ಇದ್ರು. ಆದ್ರೆ ಈ ತಂದೆಯಾದಂಥ ಯೋಬನ್ ಏನ್ ಮಾಡ್ದ ಅಂದ್ರೆ ಮಕ್ಕಳ ಕುರಿತಾಗಿಯೂ ಸಹ ಒಬ್ಬೊಬ್ಬರ ಹೆಸರಿನಲ್ಲಿ ಯಜ್ಞಗಳನ್ನ ಮಾಡ್ತಾ ಇದ್ದ.
ಅಷ್ಟು ಮಾತ್ರ ಅಲ್ಲ, ಅವನ ಜೀವಿತದಲ್ಲಿ ಇದ್ದಂಥ ಎಲ್ಲವನ್ನ ಕಳ್ಕೊಂಡ, ಅವನ ಆರೋಗ್ಯವನ್ನು ಸಹ ಅವನು ಕಳ್ಕೊಂಡ. ಆದ್ರೂ ಅವನು ದೇವರಿಗೆ ಸ್ತೋತ್ರಗಳನ್ನ ಸಲ್ಲಿಸ್ತಾ ಇದ್ದಾನೆ. ಯಾಕೆಂದ್ರೆ ಅವನಿಗೆ ಗೊತ್ತಿತ್ತು, ನನ್ನ ದೇವರು ಸರ್ವಶಕ್ತನು. ಮೊದಲನೇದಾಗಿ ನಮ್ಮ ಪರಿಸ್ಥಿತಿಗಳು ಬದಲಾಗಬೇಕಂದ್ರೆ ನಾವು ಸ್ತುತಿಯನ್ನ ಕೊಡಬೇಕು. ಎರಡನೇದಾಗಿ ನಾವು ದೇವರಲ್ಲಿ ನಂಬಿಕೆಯನ್ನ ಇಟ್ಕೊಳ್ಬೇಕು. ಇವತ್ತು ಅನೇಕ ಜನರು ನಾನು ಯೇಸುವನ್ನ ನಂಬಿದ್ದೇನೆ, ಹೌದು ಆತನೇ ಸತ್ಯವಾದ ದೇವರು, ಆತನೇ ನಿಜವಾದ ದೇವರು. ಸೈತಾನನಿಗೂ ಗೊತ್ತು ಆತನೇ ನಿಜವಾದ ದೇವರು, ಆತನಲ್ಲಿ ಶಕ್ತಿ ಇದೆ, ಬಲವಿದೆ ಅಂತ ಸೈತಾನನಿಗೂ ಗೊತ್ತು. ಆದರೆ ನಾವು ನಂಬಿಕೆ ಇಟ್ಕೊಂಡ್ರೆ ಮಾತ್ರ ಸಾಲೋದಿಲ್ಲ, ಅದು ನಮ್ಮ ಕ್ರಿಯೆಗಳಲ್ಲೂ ನಾವು ಅಳವಡಿಸಿಕೊಳ್ಬೇಕು. ಸಮಸ್ಯೆಗಳು ಬರುವಾಗ, ಸಂದರ್ಭಗಳು ಬರುವಾಗ ನಮ್ಮ ನಂಬಿಕೆ ತೋರಿಸಲ್ಪಡಬೇಕು. ನಾವು ಹೇಳ್ತೇವೆ ಯೇಸುವೆ ನಿಜವಾದ ದೇವರು ಅಂತ ನಾವು ಗಟ್ಟಿಯಾಗಿ ಹೇಳ್ತೇವೆ. ಆದ್ರೆ ಸಂದರ್ಭಗಳು ಬರುವಾಗ, ಕಷ್ಟಗಳು ಬರುವಾಗ, ಸೋಲುಗಳು ಬರುವಾಗ, ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆಗಳು ಬರುವಾಗ ನಮ್ಮ ಜೀವಿತದಲ್ಲಿ ಆ ನಂಬಿಕೆಗಳು ಎಲ್ಲಿ ಹೋಗುತ್ತೆ? ಯೋಬನು ದೇವರಿಗೆ ಸ್ತೋತ್ರ ಸಲ್ಲಿಸುವುದು ಮಾತ್ರ ಅಲ್ಲ, ದೇವರ ಮೇಲೆ ನಂಬಿಕೆಯನ್ನು ಸಹ ಇಟ್ಟುಕೊಂಡಿದ್ದನು. ನಾವು ಆತನ ಜೀವಿತವನ್ನ ನಾವು ಸರಿಯಾಗಿ ಓದೋದಾದ್ರೆ ನಮಗೆ ಅರ್ಥ ಆಗ್ತದೆ, ಆತನು ದೇವರ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದ. ದೇವರು ಯಾವತ್ತೂ ಕೂಡ ಕೆಟ್ಟದ್ದನ್ನ ಮಾಡೋದಿಲ್ಲ, ಕೆಟ್ಟದ್ದನ್ನ ತಮ್ಮ ಜೀವಿತದಲ್ಲಿ ನಡೆಸೋದಿಲ್ಲ ಅನ್ನೋ ನಂಬಿಕೆ ಯೋಬನಲ್ಲಿ ಬಲವಾಗಿತ್ತು. ಆ ನಂಬಿಕೆಯೇ ಅವನಿಗೆ ಅವನ ಜೀವಿತದಲ್ಲಿ ದೇವರಿಗೆ ಅವನು ಸ್ತೋತ್ರ ಸಲ್ಲಿಸಿದ. ಕೆಟ್ಟದ್ದು ನಡೆದಾಗಲೂ ಅವನು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸಿದ. ನಾವು ಆ ವಚನವನ್ನ ಓದಿಕೊಳ್ಳೋಣ. ಯೋಬನ ಪುಸ್ತಕ 1ನೇ ಅಧ್ಯಾಯ 21ನೇ ವಚನವನ್ನ ಓದಿಕೊಳ್ಳೋಣ. ಸ್ಪಷ್ಟವಾಗಿ ದಯಮಾಡಿ ಎಲ್ಲರೂ ಕೇಳಿಸಿಕೊಳ್ಳಿ. ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನೂ ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು. ಏನಂತ ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಏನಂತ ದೇವರ ಹತ್ರ ಕೇಳ್ಕೊಳ್ತಾ ಇದ್ದಾನೆ ಅಂದ್ರೆ, ಏನೂ ಇಲ್ಲದವನಾಗಿ ಬಂದೆನು, ಏನೂ ಇಲ್ಲದವನಾಗಿಯೇ ನಾನು ಗತಿಸಿ ಹೋಗ್ತೇನೆ, ಯೆಹೋವನೇ ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನಂತ ಹೇಳಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದಾನೆ. ಇಂದು ನಮ್ಮ ಜೀವಿತದಲ್ಲಿ ನಾವು ಎಷ್ಟು ಅದ್ಭುತ ಕಾರ್ಯಗಳನ್ನು ಹೊಂದಿಕೊಂಡಿದ್ದೇವೆ. ಕೆಲವೊಂದು ನೆರವೇರದೆ ಇರೋ ಕಾರಣಕ್ಕೆ ದೇವರು ಮಾಡಿದ ಅನೇಕ ಅದ್ಭುತಗಳನ್ನ ನೆನೆಸಿ ಕೊಂಡಾಡದೇ ಇದ್ದೇವೆ. ದೇವರು ಕೊಟ್ಟ ಆರೋಗ್ಯವನ್ನ ನಾವು ನೆಗ್ಲಿಜೆನ್ಸಿ ಮಾಡ್ತಾ ಇದ್ದೇವೆ, ದೇವರಿಗೆ ಸ್ತೋತ್ರ ಹೇಳ್ತಾ ಇಲ್ಲ. ದೇವರು ಕೊಟ್ಟಂತ ಸುಂದರವಾದ ಕುಟುಂಬಕ್ಕಾಗಿ, ದೇವರು ಕೊಟ್ಟಂತ ಸುಂದರವಾದ ಸ್ಥಳಕ್ಕಾಗಿ, ದೇವರು ಕೊಟ್ಟಂತ ಸುಂದರವಾದಂತಹ ಒಂದು ಕೆಲಸಕ್ಕಾಗಿ, ಸೇವೆಗಾಗಿ ನಾವು ನೆನೆಸಿ ಪ್ರಾರ್ಥನೆ ಮಾಡ್ತಾ ಇಲ್ಲ. ನಾವು ಅವರಿಗೆ ಆಶೀರ್ವಾದ ಆಗಿದೆ, ಇವರಿಗೆ ಆಶೀರ್ವಾದ ಆಗಿದೆ, ನಮಗೆ ಯಾಕೆ ಆಶೀರ್ವಾದ ಆಗಿಲ್ಲ ಅಂತ ನಮ್ಮ ಮತ್ತು ಅವರ ಆಶೀರ್ವಾದಗಳನ್ನ ಕಂಪೇರ್ ಮಾಡಿಕೊಂಡು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸೋದನ್ನ ಮರೆತು ಹೋಗಿದ್ದೀರಾ. ನಿಮ್ಮ ಪರಿಸ್ಥಿತಿ ಬದಲಾಗ್ಬೇಕಂದ್ರೆ ದೇವರಿಗೆ ನೀನು ಎಂತಹ ಸಮಯದಲ್ಲೂ ಕೂಡ ನೀನು ಸ್ತೋತ್ರವನ್ನ ಸಲ್ಲಿಸಬೇಕು. ಯೋಬನ ಜೀವಿತದಲ್ಲಿ ನೋಡಿ, ಏನು ಅವನ ಜೀವನದಲ್ಲಿ ಮಕ್ಕಳನ್ನ ಕಳ್ಕೊಂಡ, ಆಸ್ತಿಯನ್ನ ಕಳ್ಕೊಂಡ, ಆರೋಗ್ಯವನ್ನ ಕಳ್ಕೊಂಡ, ಎಲ್ಲ ಕಳೆದುಕೊಂಡಾಗ್ಯೂ ಸಹ ಅವನು ಹೇಳ್ತಾ ಇದ್ದಾನೆ, ದೇವರಿಗೆ ಸ್ತೋತ್ರವಾಗಲಿ. ಇನ್ನು ನಾವು ನಮ್ಮ ಬಾಯಲ್ಲಿ ಏನ್ ಬರ್ತಾ ಇದೆ? ನಮ್ಮ ಬಾಯಲ್ಲಿ ಗುಣುಗುಟ್ಟುವಿಕೆ ಬರ್ತಾ ಇದೆಯೋ ಅಥವಾ ಸ್ತೋತ್ರ ಬರ್ತಾ ಇದೆಯೋ? ಇಸ್ರಾಯೇಲ್ ಜನರಲ್ಲಿ ಕೂಡ ಇದೇ ಗುಣುಗುಟ್ಟುವಿಕೆಯಿಂದ ಅವರು 40 ವರ್ಷಗಳ ಕಾಲ ಅರಣ್ಯದಲ್ಲಿ ಕಳೆಯಬೇಕಾಯಿತು. ಕೇವಲ 8 ದಿನದಿಂದ 11 ದಿನಗಳು ಇರುವಂತ ಪ್ರಯಾಣವನ್ನ 40 ವರ್ಷ ಅವರು ವನವಾಸ ಪಡಬೇಕಾಯಿತು. ಯಾಕೆ ಗೊತ್ತಾ? ಅವರಲ್ಲಿ ನಂಬಿಕೆ ಇರಲಿಲ್ಲ. ನಿಮ್ಮಲ್ಲಿಯೂ ಸಹ ಅನೇಕರಲ್ಲಿ ಇಂದು ನಂಬಿಕೆ ಇಲ್ಲ. ಹೌದು, ನನ್ನ ಜೀವಿತದಲ್ಲಿ ದೇವರು ಬದಲಾಯಿಸ್ತಾರೆ, ಈ ಕಾರ್ಯವನ್ನ ಮಾಡ್ತಾರೆ, ತಡವಾದ್ರೂ ಸಹ ದೇವರು ತನ್ನ ಸಮಯದಲ್ಲಿ ಸರಿಯಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಅನೇಕರಲ್ಲಿ ಇಲ್ಲ. ಇಸ್ರಾಯೇಲ್ ಜನರಲ್ಲಿ ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಬಂದಾಗ 12 ಜನರನ್ನ ಏನ್ ಮಾಡ್ತಾರೆ ಅಂದ್ರೆ, ಹಾಲು ಜೇನು ಹರಿಯುವಂತಹ ಕಾನಾನ್ ದೇಶವನ್ನ ನೀವು ನೋಡಿಕೊಂಡು ಬನ್ನಿ, ಅಲ್ಲಿ ಹೇಗಿದೆ ಏನಿದೆ ಅಂತ ನೋಡಿಕೊಂಡು ಬನ್ನಿ ಅಂತ 12 ಜನರನ್ನ ಕಳಿಸುವಾಗ 12 ಜನರಲ್ಲಿ 10 ಜನ ಕೆಟ್ಟ ಸುದ್ದಿಯನ್ನ ತರ್ತಾರೆ, ನೆಗೆಟಿವ್ ಆಗಿರುವಂತಹ ಮಾತುಗಳನ್ನ ಆಡ್ತಾರೆ. ಆದ್ರೆ ಇಬ್ಬರು ಮಾತ್ರ, ಯೆಹೋಶುವ ಮತ್ತು ಕಾಲೇಬನು ಮಾತ್ರ ಏನ್ ಮಾಡ್ತಾನೆ ಅಂದ್ರೆ ಪಾಸಿಟಿವ್ ಆಗಿ ಮಾತಾಡ್ತಾರೆ. 10 ಜನ ಏನಂತ ಹೇಳ್ತಾರೆ ಅಂದ್ರೆ, ಅಯ್ಯೋ ಆ ದೇಶದಲ್ಲಿ ಹಾಲು ಜೇನು ಹರಿಯುತ್ತೆ, ಆ ದೇಶ ತುಂಬಾ ಚೆನ್ನಾಗಿದೆ, ಹಾಗಿದೆ ಹೀಗಿದೆ ಅಂತ ಎಲ್ಲ ಹೇಳ್ತಾರೆ. ನಂತರ ಅವ್ರು ಹೇಳ್ತಾರೆ, ನಾನು ಆ ವಾಕ್ಯವನ್ನ ನಿಮಗೆ ಓದಿ ತಿಳಿಸ್ತೇನೆ. ಅರಣ್ಯಕಾಂಡ 13ನೇ ಅಧ್ಯಾಯ 32ನೇ ವಚನದಲ್ಲಿ ನಾವು ಹೀಗೆ ಕಾಣ್ತೇವೆ, ಅದಲ್ಲದೆ ಇವರು ತಾವು ಸಂಚರಿಸಿ ನೋಡಿದ ದೇಶದ ವಿಷಯವಾಗಿ ಇಸ್ರಾಯೇಲರಿಗೆ ಅಶುಭ ಸಮಾಚಾರವನ್ನು ಹೇಳುವವರಾಗಿ, ನಾವು ಸಂಚರಿಸಿ ನೋಡಿದ ದೇಶವು ತನ್ನಲ್ಲಿ ವಾಸಿಸುವವರನ್ನು ನುಂಗಿಬಿಡುತ್ತದೆ. ಅದಲ್ಲದೆ ನಾವು ಅದರಲ್ಲಿ ನೋಡಿದ ಜನರೆಲ್ಲರೂ ಬಹಳವಾಗಿ ಎತ್ತರವಾದವರು. ಅಲ್ಲಿ ನೆಫಿಲಿಯರನ್ನು, ಅಂದರೆ ನೆಫಿಲಿಯರ ವಂಶಸ್ಥರಾದ ಉನ್ನತ ಪುರುಷರನ್ನು ನೋಡಿದೆವು. ನಾವು ಅವರ ಮುಂದೆ ಮಿಡತೆಗಳಂತೆ ಇದ್ದೇವೆಂದು ತಿಳಿದುಕೊಂಡು ಅವರಿಗೆ ನಾವು ಹಾಗೆ ತೋರಿದೆವು ಅಂದರು. ಇಲ್ಲಿ 10 ಜನ ಮುಖ್ಯಸ್ಥರನ್ನ 12 ಜನ ಹೋಗಿರ್ತಾರೆ. 10 ಜನ ಮುಖ್ಯಸ್ಥರು ಏನಂತ ಹೇಳ್ತಾ ಇದ್ದಾರೆ? ನೆಗೆಟಿವ್ ಫೀಡ್ಬ್ಯಾಕ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಅಶುಭ ಸಮಾಚಾರವನ್ನ ಇಸ್ರಾಯೇಲ್ಗೆ ಹೇಳ್ತಾ ಇದ್ದಾರೆ. ಇದನ್ನ ಕೇಳಿದಂತ ಇಸ್ರಾಯೇಲರು ದೇವರ ಮೇಲೆ ಗುಣುಗುಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಯ್ಯೋ, ನಾವು ಐಗುಪ್ತದಲ್ಲಿ ರೊಟ್ಟಿ ತಿನ್ಕೊಂಡಿದ್ವಿ, ಹೆಂಗೋ ಮಾಂಸ ತಿನ್ಕೊಂಡಿದ್ವಿ, ನಾವು ಅಷ್ಟು ಚೆನ್ನಾಗಿದ್ವಿ, ಆದ್ರೆ ಈ ಅರಣ್ಯದಲ್ಲಿ ನಾವು ಸಾಯಿಸ್ಲಿಕ್ಕೆ ಈ ಮೋಶೆ ಮತ್ತು ದೇವರು ನಮಗೆ ಬಿಡಿಸಿಕೊಂಡು ಬಂದ್ರ ಅಂತ ಮೋಶೆ ಮೇಲೂ ದೇವರ ಮೇಲೂ ಗುಣುಗುಟ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಐಗುಪ್ತದಲ್ಲೇ ನಾವು ಸತ್ತಿದ್ದರೆ ಚೆನ್ನಾಗಿತ್ತು, ಈ ಅರಣ್ಯದಲ್ಲಿ ನಮ್ಮನ್ನ ಸಾಯಿಸ್ಲಿಕ್ಕೆ ಕರ್ಕೊಂಡು ಬಂದ್ಯಾ ಅಂತ ಇಸ್ರಾಯೇಲ್ ಎಲ್ಲರೂ ಏನ್ ಮಾಡ್ತಾರೆ, ಮೋಶೆ ಮತ್ತು ಆರೋಹನ ವಿರುದ್ಧವಾಗಿ ಗುಣುಗುಡ್ತಾರೆ. ಆ ರಾತ್ರಿಯೆಲ್ಲ ಅವರು ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಅಂದ್ರೆ ಅಳ್ತಾರೆ. ಆದ್ರೆ ಇದನ್ನ ಕೇಳಿಸಿಕೊಂಡ ದೇವರು ಅವರಿಗೆ ಶಿಕ್ಷೆಯನ್ನ ಕೊಡ್ತಾರೆ. ಆದ್ರೆ ಯೆಹೋಶುವ ಕಾಲೇಬನು ಹಾಗೆ ಹೇಳಿಲ್ಲ, ನಮ್ಮ ದೇವರು ಇವರೆಲ್ಲರಿಗಿಂತ ಉನ್ನತವಾದವನು ನಮ್ಮ ದೇವರು, ಶಕ್ತಿಶಾಲಿಯಾಗಿದ್ದಾನೆ. ನಮ್ಮ ದೇವರು ಇವರೆಲ್ಲರಿಗಿಂತ ದೊಡ್ಡವನಂತ ನಂಬಿಕೆ ಯೆಹೋಶುವ ಮತ್ತು ಕಾಲೇಬನಲ್ಲಿತ್ತು. ಈ 10 ಜನರ ಮಾತನ್ನ ಕೇಳಿ ಇಸ್ರಾಯೇಲರು 40 ವರ್ಷಗಳ 8ರಿಂದ 11 ದಿನಗಳ ಪ್ರಯಾಣವನ್ನ 40 ವರ್ಷ ಮಾಡಿಕೊಂಡ್ರು. ಇವತ್ತು ನಮ್ಮ ಜೀವಿತದಲ್ಲೂ ಸಹ ಯಾಕೆ ಆಶೀರ್ವಾದ ಇನ್ನೂ ಬಂದಿಲ್ಲ ಅಂದ್ರೆ ಅದಕ್ಕೆ ನಾವೇ ಕಾರಣ ಆಗಿದ್ದೇವೆ. ದೇವರು ಯಾವತ್ತೂ ನಮಗೆ ಕೊಡಬೇಕಾದ ಆಶೀರ್ವಾದವನ್ನ ನಾವು ನಮ್ಮ ಅಪನಂಬಿಕೆಯಿಂದ, ನಮ್ಮ ಒಂದು ಸ್ವಬುದ್ಧಿಯಿಂದ ಅಪನಂಬಿಕೆಗೆ ಒಳಗಾಗಿ ಅವಿಶ್ವಾಸಿಗಳಾಗಿ ಅಲ್ಪ ವಿಶ್ವಾಸಿಗಳ ಹಾಗೆ ದೇವರ ಮೇಲೆ ಗುಣುಗುಟ್ಟುತ್ತಾ ಅನೇಕ ಆಶೀರ್ವಾದಗಳನ್ನ ನೀವು ಕಳೆದುಕೊಂಡಿರುವುದಾದ್ರೆ ಈ ಸಮಯದಲ್ಲಿ, ಈ ಹೊಸ ವರ್ಷಕ್ಕೆ ಕಾಲಿಡುವ ಸಮಯದಲ್ಲಿ ನೀವು ನಿಮ್ಮ ದೇವರಿಗೆ ನೀವು ಅಡ್ಡ ಬಿದ್ದು ಕೇಳಿಕೊಳ್ಳಿ, ಏಸಪ್ಪ ನನ್ನನ್ನು ಕ್ಷಮಿಸು, ಅನೇಕ ಸಲ ನನ್ನ ಅಪನಂಬಿಕೆಗಳೇ ನನ್ನ ಆಶೀರ್ವಾದಕ್ಕೆ ಅಡ್ಡಿಯಾಗಿದೆ ಅಂತ ನೀವು ಬೇಡಿಕೊಳ್ಳುವುದಾದರೆ ದೇವರು ಈ ವರ್ಷ ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯವನ್ನ ಮಾಡ್ತಾರೆ. 2024ರಲ್ಲಿ ನೀವು ನೆನೆಸಿದ ಕಾರ್ಯವನ್ನ ಮಾಡ್ತಾರೆ. ಆದರೆ ನಿಮ್ಮಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಅಂದರೆ ಬರೀ ಬಾಯಿ ಮಾತಿನಲ್ಲಿ ಇರುವುದಲ್ಲ, ಅದು ನಿಮ್ಮ ಕ್ರಿಯೆಗಳಲ್ಲಿ ತೋರಿಸಬೇಕು. ನಿಮ್ಮ ಜೀವಿತದಲ್ಲಿ ಅನೇಕ ಸಮಸ್ಯೆಗಳು ಬರುವಾಗ, ಅನೇಕ ಶೋಧನೆಗಳು ಬರುವಾಗ, ಅನೇಕ ಹೋರಾಟಗಳು ಬರುವಾಗ ನಂಬಿಗಸ್ತರಾಗಿರ್ಬೇಕು. ಯೆಹೋಶುವ ಕಾಲೇಬನಲ್ಲಿ ಏನಿತ್ತಂದ್ರೆ ನಂಬಿಕೆ ಇತ್ತು. ನಮ್ಮ ಕಡೆ ಯಾರಿದ್ದಾರೆ? ನಮ್ಮ ದೇವರಿದ್ದಾರೆ. ಅದೇ ಅರಣ್ಯಕಾಂಡ 14ನೇ ಅಧ್ಯಾಯ 9ನೇ ವಚನದ ಕೊನೆಯ ಭಾಗದಲ್ಲಿ ನಾವು ಹೀಗೆ ಕಾಣ್ತೇವೆ, ಅವರಿಗೆ ನೆರಳಾಗಿದ್ದ ದೇವರು ಅವರನ್ನು ಕೈಬಿಟ್ಟನು, ನಮ್ಮ ಕಡೆ ಯೆಹೋವನು ಇದ್ದಾನೆ, ಅವರಿಗೆ ಭಯಪಡಬೇಡಿರಿ ಅಂದರು. ಯಾರಿದ್ದಾರೆ ನಮ್ಮ ಜೊತೆ? ದೇವರಿದ್ದಾರೆ ಅಂತ ಯೆಹೋಶುವ ಕಾಲೇಬನು ತಮ್ಮ ಜೀವಿತದಲ್ಲಿ ದೇವರ ಮೇಲಿದ್ದಂಥ ನಂಬಿಕೆಯನ್ನು ತೋರ್ಪಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿ ಎಂಥ ನಂಬಿಕೆ ಇದೆ? ಯಾಕೆ ಇನ್ನೂ ನಮ್ಮ ಪರಿಸ್ಥಿತಿ ಬದಲಾಗಿಲ್ಲ ಅಂದ್ರೆ ನೀನಿನ್ನೂ ಬಲವಾಗಿ ದೇವರನ್ನು ನಂಬಿಕೊಂಡಿಲ್ಲ. ಅನೇಕ ಸಲ ಸೈತಾನನು ಸಹ ನಿಮಗೆ ಹೇಳಿರ್ಬೋದು, ಈ 10 ಜನರು ಹೇಗೆ ಸುಳ್ಳು ಅಶುಭ ಸಮಾಚಾರವನ್ನ ಇಸ್ರಾಯೇಲರಿಗೆ ಕೊಟ್ಟರೋ ಅದೇ ರೀತಿಯಾಗಿ ಅನೇಕ ಸಲ ಸೈತಾನನು ಸಹ, ನಿನ್ನ ಹೆಂಡತಿ ಬದಲಾಗೋದಿಲ್ಲ, ನಿನ್ನ ಗಂಡ ಬದಲಾಗೋದಿಲ್ಲ, ನಿನ್ನ ಪರಿಸ್ಥಿತಿ ಬದಲಾಗೋದಿಲ್ಲ, ನೀನು ಹೀಗೆ ಇರ್ತೀಯ, ನಿನಗೆ ಕೆಲಸ ಸಿಗೋದಿಲ್ಲ ಅಂತ ಅನೇಕ ಅಶುಭ ಸಮಾಚಾರವನ್ನ ಸೈತಾನ ನಿನ್ನ ಕಿವಿಗೆ ಕೊಡ್ತಾ ಇರ್ತಾನೆ. ಸೈತಾನನು ಅನೇಕ ಸುಳ್ಳಿನಿಂದ ನಿನ್ನನ್ನು ಕಟ್ಟಾಕ್ತಾ ಇರ್ತಾನೆ. ಆದರೆ ಅದು ನಿಜವಲ್ಲ. ನೀವು ಆ ಸುಳ್ಳನ್ನ ನಂಬುವುದಾದರೆ ಇಸ್ರಾಯೇಲರ ಥರ ನೀವು ಆಶೀರ್ವಾದವನ್ನ ಕಳೆದುಕೊಳ್ತೀರಾ. ನೀವು ಆ ಸುಳ್ಳನ್ನ ನಂಬದೇ ಇಲ್ಲ, ಲೋಕದಲ್ಲಿರುವ ಅವನಿಗಿಂತ ನನ್ನಲ್ಲಿರುವ ಆತನು ಹೆಚ್ಚಿನವನು ಅಂತ ನೀವು ಯಾವಾಗ ನಂಬುತ್ತೀರೋ ನಿಮ್ಮಲ್ಲಿ ಅದ್ಭುತ ಕಾರ್ಯಗಳು ಉಂಟಾಗತ್ತೆ, ಆಶೀರ್ವಾದ ಉಂಟಾಗತ್ತೆ. ಸೈತಾನನ್ ಸುಳ್ಳು ಹೇಳ್ತಾನೆ, ಇಲ್ಲ ನಿನ್ ಪರಿಸ್ಥಿತಿ ಹೀಗೆ ಇರುತ್ತೆ, ನಿನ್ ಜೀವನ ಹೀಗೆ ಇರುತ್ತೆ, ನೀನು ಉದ್ಧಾರ ಆಗೋದಿಲ್ಲ, ನೀನು ಯಾವಾಗಲೂ ಇದೇ ಅವಮಾನದಲ್ಲಿರ್ತೀಯ, ಇದೇ ಸೋಲಲ್ಲಿರ್ತೀಯ, ನಿನ್ನ ಜೀವಿತ ಬದಲಾಗೋದಿಲ್ಲ, ನೀನು ಎಲ್ಲರಿಗೂ ಕೀಳಾಗಿರ್ತೀಯ ಅಂತ ಅನೇಕ ಕೆಟ್ಟ ಕೆಟ್ಟಂತ ಸುಳ್ಳಾದ ಮಾತುಗಳನ್ನು ನಿನ್ನ ಕಿವಿಗೆ ಯಾವಾಗಲೂ ಕೇಳಿಸ್ತಾ ಇರ್ಬೋದು. ಆದರೆ ಪ್ರೀತಿಯ ಸಹೋದರ ಸಹೋದರಿ, ಇದು ನಿಜವಲ್ಲ. ದೇವರನ್ನ ನೀನು ಪೂರ್ಣವಾಗಿ ನಂಬುವುದಾದರೆ, ಆತನ ಮೇಲೆ ನೀನು ಆಶ್ರಯಗೊಳ್ಳುವುದಾದರೆ ನಿನ್ನ ಪರಿಸ್ಥಿತಿಯನ್ನು ದೇವರು ಬದಲಾಯಿಸ್ತಾರೆ, ನಿನ್ನ ಜೀವಿತವನ್ನು ಬದಲಾಯಿಸ್ತಾರೆ. ಯೆಹೋಶುವ ಕಾಲೇಬನು ಮಾತ್ರ ನ್ಯೂ ಜನ್ರೇಷನಲ್ಲಿ ಈ ಕಾನಾನ್ ದೇಶವನ್ನು ಕಂಡ್ರು. ಈವನ್ ಮೋಶೆ ಕೂಡ ಕಾಣಲಿಲ್ಲ. ಆದರೆ ಯಾರು ಕಂಡ್ರಂದ್ರೆ ಯೆಹೋಶುವ ಕಾಲೇಬರು. ಯಾಕೆಂದ್ರೆ ಅವರು ಯವನಸ್ಥರಾಗಿದ್ರೂ ಸಹ ಅವ್ರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಸಂಗಡ ನಮ್ಮ ದೇವರಿದ್ದಾರೆ. ಇದು ನೀವು ನಿಮ್ಮ ಸಮಸ್ಯೆಗಳಿಗೆ ಹೇಳಬೇಕು, ನಿಮ್ಮ ಜೀವಿತದಲ್ಲಿ ಇರುವಂಥ ಅನೇಕ ಹೋರಾಟಗಳ ಮುಂದೆ ನೀವು ಹೇಳಬೇಕು, ನನ್ನ ಸಂಗಡ ನನ್ನ ದೇವರಿದ್ದಾನೆ, ನಾನು ಎಲ್ಲ ಸಮಯದಲ್ಲೂ ಆತನಿಗೆ ಕೃತಜ್ಞತೆ ಸಲ್ಲಿಸ್ತೇನೆ, ಎಲ್ಲ ಸಮಯದಲ್ಲೂ ನಾನು ಆತನಿಗೆ ನಂಬಿಗಸ್ತನಾಗಿರ್ತೇನೆ, ನಂಬಿಗಸ್ತಳಾಗಿರ್ತೇನೆ, ನಾನು ಆತನ ಮೇಲೆ ನಂಬಿಕೆ ಇರ್ತೇನೆ. ಕೆಲಸ ಇರಲಿ, ಕೆಲಸ ಇಲ್ಲದೆ ಇರಲಿ, ಆರೋಗ್ಯ ಇರಲಿ, ಆರೋಗ್ಯ ಇಲ್ಲದೆ ಇರಲಿ, ಕುಟುಂಬ ಹೇಗೆ ಇರಲಿ, ನಾವು ಆತನಿಗೆ ಕೃತಜ್ಞತೆ ಸಲ್ಲಿಸ್ತೇನೆ ಅಂತ ನೀನು ನಿನ್ನ ಜೀವಿತದಲ್ಲಿ ತೀರ್ಮಾನ ತೆಗೆದುಕೊಳ್ಳುವುದಾದರೆ, ಯೋಬನನ್ನು ಆಶೀರ್ವದಿಸಿದ ದೇವರು ನಿನ್ನನ್ನು ಆಶೀರ್ವದಿಸ್ತಾರೆ. ದೇವರು ಯೋಬನಿಗೆ ತಿರುಗಿ ಮಕ್ಕಳನ್ನು ಕೊಡ್ತಾರೆ, ಮತ್ತೆ ಆಸ್ತಿ ಅಂತಸ್ತು ಎಲ್ಲವನ್ನ ಅವನು ಏನೇನು ಕಳೆದುಕೊಂಡಿದ್ದನೋ ಅದು ಎಲ್ಲ ದಿಕ್ಕಿನ ಡಬಲ್ ಪಟ್ಟು ದೇವರು ಅವನನ್ನು ಆಶೀರ್ವದಿಸ್ತಾರೆ. ಯಾಕೆ ಗೊತ್ತಾ? ಅವನು ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾ, ಎಲ್ಲೂ ಗುಣಗುಟ್ಲಿಲ್ಲ, ನಂಬಿಕೆ ಉಳ್ಳವನಾಗಿದ್ದ. ಸರ್ವಶಕ್ತನು ಯಾವತ್ತೂ ಕೆಟ್ಟದನ್ನ ಮಾಡ್ತಾನೆ ಅಂತ ನಾವು ನೆನೆಸ್ಕೊಳ್ಳೇಬಾರ್ದು ಅಂತ ಅವನು 10ನೇ ವಚನದಲ್ಲಿ ಹೇಳ್ತಾನೆ. ಸರ್ವಶಕ್ತನಂದ್ರೆ ದೇವರು ಯಾವತ್ತೂ ನಮಗೆ ಕೆಟ್ಟದನ್ನ ಮಾಡೋದಿಲ್ಲ ಪ್ರಿಯರೇ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. 2024ಕ್ಕೆ ಕಾಲಿಡುವಾಗ ಕೃತಜ್ಞತೆ ಭಾವದಿಂದ ಮತ್ತು ನಂಬಿಕೆ ಉಳ್ಳವರಾಗಿ ನೀವು ಮುಂದೆ ಹೆಜ್ಜೆ ಇಡುವುದಾದರೆ ದೇವರು ನಿಮ್ಮ ಜೀವಿತವನ್ನು ಸಹ ಈ 2024ರಲ್ಲಿ ಬದಲಾಯಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ನಿಮ್ಮನ್ನು ಅನೇಕರಿಗೆ ಆಶೀರ್ವಾದವಾಗಿಯೂ ಕೂಡ ಇಡ್ತಾರೆ. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲು ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಅಪ್ಪ, ನಾವು ವಾಕ್ಯ ಕೇಳಿದ ಹಾಗೆ ಕೃತಜ್ಞತೆಯಿಂದಲೂ ಅಪ್ಪ ನಮ್ಮ ಜೀವಿತದಲ್ಲಿ ಮಾಡಿದ ಎಲ್ಲ ಕಾರ್ಯಕ್ಕಾಗಿ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ನಮ್ಮ ಜೀವಿತದಲ್ಲಿ ನೀನು ಕೊಟ್ಟಂತಹ ದೇವರೇ ಈ ಅದ್ಭುತ ಕಾರ್ಯಕ್ಕಾಗಿ, ನೀನು ಮಾಡಿದ ಅದ್ಭುತ ಕಾರ್ಯಕ್ಕಾಗಿ, ನೀನು ಕೊಟ್ಟಂತಹ ಕುಟುಂಬಕ್ಕಾಗಿ, ಸೇವೆಗಾಗಿ, ಕೆಲಸಕ್ಕಾಗಿ, ಪ್ರತಿಯೊಂದಕ್ಕ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ನಿಮಗೆ ಮಹಿಮೆ ಉಂಟಾಗಲಿ ರಾಜ. ನೀವು ಒಳ್ಳೆಯವರಾಗಿದ್ದೀರಾ, ಒಳ್ಳೆಯದನ್ನೇ ಮಾಡುವಂಥ ದೇವರಾಗಿದ್ದೀಯಾ. ಪರಿಶುದ್ಧಾತ್ಮನ ಯಾರ್ಯಾರು ಸಹೋದರ ಸಹೋದರಿಯ ಜೀವಿತದಲ್ಲಿ ಇನ್ನೂ ಗುಣಗುಟ್ಟುತ್ತಾ ಇದ್ದಾರೋ, ನಂಬಿಕೆ ನಿನ್ನ ಮೇಲಿಲ್ಲವೋ, ಯೇಸುವಿನ ನಾಮದಲ್ಲಿ ಅವರ ಜೀವಿತದಲ್ಲಿ ನಂಬಿಕೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಅವರ ಜೀವಿತಗಳು ಬದಲಾವಣೆ ಆಗಲಿ. ಅವರ ಜೀವಿತದಲ್ಲಿ ಕೃತಜ್ಞತೆ ಭಾವದಿಂದ ನಂಬಿಕೆ ಉಳ್ಳವರಾಗಿ 2024ಕ್ಕೆ ಕಾಲಿಡ್ಲಿಕ್ಕಾಗುವಂತೆ ನೀನು ಅವರಿಗೆ ಕೃಪೆ ಕೊಡು. ಮಾಡಿದಂಥ ಎಲ್ಲ ಉಪಕಾರಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಸಹೋದರ ಸಹೋದರಿಯ ಜೀವಿತದಲ್ಲಿರುವ ಕಣ್ಣೀರು, ಕಷ್ಟ, ವೇದನೆಯನ್ನು ಹೋಗಲಾಡಿಸು. ಹಾಗೂ ಅಪ್ಪ ಪರಿಶುದ್ಧಾತ್ಮನ ವಾಕ್ಯ ಕಲಿತ ಹಾಗೆ ನಾವು ನಿಮ್ಮಲ್ಲಿ ದೇವರೇ ಯಾವಾಗಲೂ ಎಲ್ಲ ಸಮಯದಲ್ಲೂ ಕೃತಜ್ಞತೆ ಸಲ್ಲಿಸುವ ಹಾಗೆ, ಎಲ್ಲ ಸಮಯದಲ್ಲೂ ನಿಮ್ಮ ಮೇಲೆ ಆಶ್ರಯಗೊಳ್ಳುವ ಹಾಗೆ, ಎಲ್ಲ ಸಮಯದಲ್ಲೂ ನಿಮ್ಮ ಮೇಲೆ ನಂಬಿಕೆ ಇಡುವ ಹಾಗೆ ನಮಗೆ ಸಹಾಯ ಮಾಡಬೇಕಾಗಿ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Thanks for watching. God bless you.